ನಮಸ್ಕಾರ ಹೇಳೋದಕ್ಕೂ ಮೊದಲು ಈ ವಿಡಿಯೋ ಯಾರು ನೋಡಬಾರ್ದು ಅಂತ ಮೊದಲಿಗೆ ಹೇಳ್ಬಿಡ್ತೀನಿ. ಒಂದಷ್ಟು ಜನ ಇದ್ದಾರೆ, ಅವರಿಗೆ ನರೇಂದ್ರ ಮೋದಿ ಅಥವಾ ನಿರ್ಮಲಾ ಸೀತಾರಾಮನ್ ಏನೇ ಮಾಡಿದರೂ ಇಷ್ಟ ಆಗಲ್ಲ. ಅದು ಒಂದು ಪ್ರೀ ಡಿಸೈಡೆಡ್ ಮೆಂಟಲ್ ಸ್ಟೇಟಸ್. ಅಂದರೆ ಅವರು ಬಜೆಟ್ನಲ್ಲಿ ನಮಗೆ ಏನೇ ಕೊಡಲಿ ನಮಗಂತೂ ಆ ಬಜೆಟ್ ಇಷ್ಟ ಆಗಲ್ಲ ಅಂತ ಮೊದಲೇ ಡಿಸೈಡ್ ಮಾಡಿರ್ತಾರೆ. ಅವರು ಈ ವಿಡಿಯೋ ನೋಡಬಾರ್ದು, ಯಾಕಂದರೆ ಅದರಿಂದ ಅವ್ರಿಗೆ ಯಾವುದೇ ಯೂಸ್ ಇಲ್ಲ. There is a mental status, ನೀವು ಅದನ್ನು ಡಿಸೈಡ್ ಮಾಡಿರೋದ್ರಿಂದ ಅದರ ಮೇಲೆ ಯಾರು ಏನು ಮಾಡಿದ್ರು ಇಂಪ್ಯಾಕ್ಟ್ ಆಗಲ್ಲ. ಸೊ ಈ ವಿಡಿಯೋ ಸಹ ನಿಮಗೆ ಯಾವುದೇ ರೀತಿಯಲ್ಲಿ ಯೂಸ್ ಆಗಲ್ಲ, ಅದಕ್ಕೋಸ್ಕರ ದಯವಿಟ್ಟು ಸ್ಕಿಪ್ ಮಾಡಿಬಿಡಿ. ಇನ್ನೂ ಒಂದಷ್ಟು ಜನ ಇರ್ತಾರೆ, ಅವರು ಹೇಗೆ ಬಿಹೇವ್ ಮಾಡ್ತಾರೆ ಅಂತ ಹೇಳಿದರೆ, ನಾನು ನಿನ್ನೆ ತನಕ ಈ ಪ್ರಪಂಚದಲ್ಲಿ ಇರಲೇ ಇರಲಿಲ್ಲ, ಈಗ ಹೊಸದಾಗಿ ದಪ್ಪ ಅಂತ ಬಿದ್ದುಬಿಟ್ಟಿದ್ದೀನಿ, ನನಗೆ ನಿನ್ನೆ ತನಕ ಏನಾಗಿದೆ ನೆನಪಿಲ್ಲ, ಸೊ ಇವತ್ತೇನಾದರೂ ಬಂದರೆ ಅದನ್ನು ಇವತ್ತು ಮಾತ್ರ ನೋಡ್ತೀನಿ, ನಾನು ಹಳೆಯದ್ರ ಜೊತೆಗೆ ಕಂಪೇರ್ ಮಾಡಲ್ಲ ಅನ್ನೋರು ಒಂದಿಷ್ಟು ಜನ ಇರ್ತಾರೆ. ಅಥವಾ ಅವರು ಒಂದ್ಸಲ ಹೀಗಾಗ್ಬಿಡ್ತಾರೆ ಇಂಥ ಸಮಯದಲ್ಲಿ. ಅಂಥವ್ರು ಸಹ ಈ ವಿಡಿಯೋ ನೋಡೋದು ಬೇಡ. ಯಾಕಂದರೆ ನಾನು ಬಜೆಟ್ ಬಗ್ಗೆ ಹೇಳುವಾಗ, ಅದರ ಲಾಭದ ಬಗ್ಗೆ ಹೇಳುವಾಗ ನಿನ್ನೆಗೆ ಕಂಪೇರ್ ಮಾಡಿ, ಅಂದರೆ ಹಳೆಯ ಬಜೆಟ್ಗೆ ಕಂಪೇರ್ ಮಾಡಿಬಿಟ್ಟೆ ಹೇಳ್ತಾ ಇರೋದು. ಸೊ ಅದಕ್ಕೋಸ್ಕರ ನಾನು ಹಳೆದನ್ನು ಮರ್ತ್ಬಿಟ್ಟು ಹೊಸದಾಗಿ ನೋಡ್ತೀನಿ ಅಂತ ಹೇಳಿದರೆ ಯೂಸ್ಲೆಸ್. ಯಾಕಂದರೆ ಯಾರಿಗೆ ನಿನ್ನೆಯ ಒಂದು ಅರಿವು, ಅದರ ಬೇಸ್ ಮೇಲೆ ಇಂದಿನ ಜೀವನ ಮತ್ತು ಅದನ್ನು ಮುಂದಕ್ಕೆ ತಗೊಂಡು ಹೋಗುವಂತಹ ಒಂದು ವ್ಯವಧಾನ ಇಲ್ಲ ಅಂತ ಹೇಳಿದರೆ ಪ್ರಾಯಶಃ ಈ ವಿಡಿಯೋ ಅವರಿಗೆ ಯಾವುದೇ ರೀತಿಯಲ್ಲಿ ಇಂಪ್ಯಾಕ್ಟ್ ಮಾಡಲ್ಲ. ಸೊ ಅವರು ಸಹ ಸ್ಕಿಪ್ ಮಾಡ್ಬೋದು. ಸ್ನೇಹಿತರೆ ನಮಸ್ಕಾರ, ನಾನು ಗಣೇಶ್ ಪೂಜಾರಿ, ನನ್ನ ಕಾನೂನು ಮತ್ತು ಜೀವನ ಚಾನಲ್ಗೆ ನಿಮ್ಮನ್ನು ಸ್ವಾಗತಿಸ್ತಾ, ಈ ಬಜೆಟ್ನಲ್ಲಿ ಹನ್ನೆರಡು ಲಕ್ಷ ಅನ್ನೋದೊಂದು ಟರ್ಮ್ ಸಿಕ್ಕಾಪಟ್ಟೆ ಮಾತುಕತೆ ಆಗ್ತಾ ಇದೆ ಮತ್ತು ಆ ಟರ್ಮನ್ನು ಸ್ವಲ್ಪ ಡೀಟೇಲ್ ಆಗಿ ಒಂದು ಸ್ಲೈಡ್ ಮುಖೇನ ಎಕ್ಸ್ಪ್ಲೇನ್ ಮಾಡುವಂಥ ಒಂದು ಪ್ರಯತ್ನ ಇದು. ಇಲ್ಲಿ ಯಾರಿಗೆ ಲಾಭ ಆಗುತ್ತೆ, ಹಳೇದೇನಿತ್ತು ಮತ್ತು ಹೊಸ್ತು ಏನು ಲಾಭ ಬರುತ್ತೆ ಅನ್ನೋದನ್ನು ಒಂದು ಹೇಳುವ ಪ್ರಯತ್ನ ಮಾಡಿದ್ದೇನೆ. ಮತ್ತು ಇದು ಸ್ಯಾಲ್ರಿಡ್ ಎಂಪ್ಲಾಯೀಸ್ಗೆ ಪ್ರಾಯಶಃ ಯೂಸ್ ಆಗುವಂಥ ಒಂದು ಸ್ಲೈಡ್, ಪ್ರಾಯಶಃ ಅಲ್ಲ, ಖಂಡಿತವಾಗ್ಲೂ ಇದು ಸ್ಯಾಲರಿಡ್ ಎಂಪ್ಲಾಯೀಸಿಗೋಸ್ಕರ ನಾನು ಮಾಡಿರುವಂಥ ಒಂದು ಸ್ಲೈಡ್. ನೋಡಿ, ನಿಮಗೆ ಒಂದಷ್ಟು ಕ್ಲಾರಿಟಿ ಸಿಗ್ಬೋದು ಮತ್ತು ನಿಮಗೆ ಏನು ಬೆನಿಫಿಟ್ ಸಿಕ್ತು ಅನ್ನೋದು ಸಹ ಅರ್ಥ ಆಗುತ್ತೆ ಅನ್ನುವ ಒಂದು ಆಶಯ ಮತ್ತು ಪ್ರಯತ್ನ. ನಾನು ದೊಡ್ಡ ಅರ್ಥಶಾಸ್ತ್ರಜ್ಞ ಅಲ್ಲ, ನೋಡೋಣ ಆ ಸ್ಲೈಡ್ ಹೇಗಿದೆ ಅಂತ. ಮೊದಲ ಸ್ಲೈಡ್ನಲ್ಲಿ ಹೇಳಿದ ಹಾಗೆ ಈ ಒಂದು ಸ್ಲೈಡ್ನಲ್ಲಿ ಉದ್ದೇಶ ಇರುವಂಥದ್ದು ಸ್ಯಾಲ್ರಿಡ್ ಎಂಪ್ಲಾಯೀಸಿಗೆ ಯಾವ ರೀತಿ ಇನ್ಕಮ್ ಟ್ಯಾಕ್ಸ್ನಲ್ಲಿ ಬೆನಿಫಿಟ್ ಆಗ್ತಾ ಇದೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡುವಂಥ ಪ್ರಯತ್ನ. ಅದರಲ್ಲೂ ಈ ಹನ್ನೆರಡು ಲಕ್ಷ ಇದೆಯಲ್ಲ, ಅದರ ಸುತ್ತಮುತ್ತ ಇರುವ ಕಥೆಯನ್ನು ನಾನು ಅಟೆಂಡ್ ಮಾಡ್ತಾ ಇದ್ದೀನಿ. ಪ್ರಾಯಶಃ ನಿಮಗೆ ಈ ಸ್ಲೈಡ್ ಸಂಪೂರ್ಣ ಮುಗ್ದ ನಂತರ ಒಂದಷ್ಟು ಕ್ಲಾರಿಟಿ ಸಿಗ್ಬೋದು ಅನ್ನೋದು ನನ್ನ ಆಶಯ. ಮೊದಲಿಗೆ ಯಾರು tax ಕಟ್ಟಲೇಬೇಕಾಗಿಲ್ಲ ಅನ್ನೋದನ್ನು ಹೇಳ್ಬಿಡ್ತೀನಿ. ಅದು ಈ ಸ್ಲೈಡ್ನಲ್ಲಿ ನಾನು ತಂದಿಲ್ಲ. ನಿನ್ನೆ ಎಲ್ಲರೂ ಕೇಳಿರ್ಬೋದು, ಹನ್ನೆರಡು ಲಕ್ಷ ತನಕದವರು ಯಾರು tax ಕಟ್ಟಲೇಬೇಕಾಗಿಲ್ಲ ಅಂತ ಕೇಳ್ತಾ ಇದ್ದೀರಾ. ಮತ್ತೆ ಅದು ಇನ್ಕಮ್ ಟ್ಯಾಕ್ಸ್ಗೆ ಸಂಬಂಧಪಟ್ಟ ಹಾಗೆ. ಇನ್ನು ಯಾರಾದರೂ ಸ್ಯಾಲ್ರಿಡ್ ಸಂಬಳದಿಂದ ಇನ್ಕಮ್ tax ಕಟ್ಟುವಂಥ ಕ್ಯಾಟಗರಿಗೆ ನಾವು ನೋಡ್ಬೇಕಂತ ಹೇಳಿದರೆ ಅವರಿಗೆ ಹನ್ನೆರಡು ಲಕ್ಷ ಅಲ್ಲ, ಆ್ಯಕ್ಚುಲಿ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರ ತನಕ ಅವರಿಗೆ tax ಲಯಬಿಲಿಟಿ ಬರಲ್ಲ. ಹನ್ನೆರಡು ಲಕ್ಷ ಸ್ಲ್ಯಾಬ್ ಕೊಟ್ಟಿದ್ದಾರೆ, ಅಲ್ಲಿ ತನಕ tax ಇಲ್ಲ ಅಂತ ಹೇಳಿ, ಕೇವಲ ಹನ್ನೆರಡು ಲಕ್ಷಕ್ಕಿಂತ ಕಡಿಮೆ ಸಂಬಳ ಇದೆ ಅಂತ ಹೇಳಿದರೆ tax ಇಲ್ಲ ಅಂತ ಹೇಳಿ, ಪ್ಲಸ್ ಎಪ್ಪತ್ತೈದು ಸಾವಿರ ರಿಬೇಟ್ ಅಂದರೆ ರಿಯಾಯಿತಿ ಇದೆ.
ಈ ಹೆಚ್ ಆರ್ ಎ ಇರ್ಬೋದು ಅಥವಾ ಲೀವ್ ಟ್ರಾವೆಲ್ ಅಲವೆನ್ಸ್ ಇರ್ಬೋದು, ಇಂತಹ ಎಲವೆನ್ಸ್ಗಳಿಗೆ ರಿಬೇಟನ್ನು, ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. ಮೊದಲು ಅದು ಐವತ್ತು ಸಾವಿರ ಇತ್ತು, ಅದನ್ನ ಈಗ ಎಪ್ಪತ್ತೈದು ಸಾವಿರ ಮಾಡಿದ್ದಾರೆ. ಸೊ ಯಾರಾದರೂ ಸ್ಯಾಲ್ರಿಡ್ ಇದ್ದಾರೆ ಅಂತ ಹೇಳಿದರೆ ಅವರಿಗೆ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ತನಕದ ಸಂಬಳ ಇದ್ದರೆ ಆಗ ಅವರಿಗೆ ಯಾವುದೇ ಟ್ಯಾಕ್ಸನ್ನು ಕಟ್ಟುವ ಲಯಬಿಲಿಟಿ ಬರಲ್ಲ. ನೆನ್ಪಿಟ್ಕೊಳ್ಳಿ, ನಾನು ಇನ್ಕಮ್ tax ಬಗ್ಗೆ ಮಾತಾಡ್ತಾ ಇಲ್ಲ. ಸ್ಯಾಲ್ರಿಡ್ ಫಾರ್ಮಲ್ಲಿ ಯಾರೆಲ್ಲ ಇನ್ಕಮ್ tax ಪೇ ಮಾಡ್ತಾರೆ ಅವರನ್ನು ಮಾತ್ರ ಇಲ್ಲಿ ಕವರ್ ಮಾಡುವಂತಹ ಪ್ರಯತ್ನ. ಇನ್ಕಮ್ tax ಮಾತ್ರ ನೋಡ್ಬೇಕಂತ ಹೇಳಿದ್ರೆ, ನೇರವಾಗಿ ಅದಕ್ಕೆ ನಾವು ಧುಮುಕ್ಬೇಕಂತ ಹೇಳಿದ್ರೆ ಅಲ್ಲಿ ಹನ್ನೆರಡು ಲಕ್ಷ ಕೌಂಟ್ ಆಗುತ್ತೆ. ಬಟ್ ಸ್ಯಾಲ್ರಿಡಿಗೆ ಬಂದಾಗ ಹನ್ನೆರಡು ಲಕ್ಷ ಪ್ಲಸ್ ಎಪ್ಪತ್ತೈದು ಸಾವಿರ ರಿಬೇಟ್ ಇರೋದ್ರಿಂದ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ತನಕ ನೀವು tax ಕಟ್ಟಬೇಕಾಗಿಲ್ಲ. ಸೊ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ಒಂದು ಆಗ್ಬೇಕಂತ ಮಾಡೋಣ. ನಿಮ್ಮ ಸಂಬಳ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ಒಂದು ರೂಪಾಯಿ ಇದೆ ಅಂತ ಇಟ್ಕೊಳ್ಳೋಣ. ಆಗ tax ಹೇಗಾಗುತ್ತೆ, ಹಳೆ ರೆಜಿಮಲ್ಲಿ ಹೇಗಿತ್ತು ಮತ್ತೆ ಈಗ ಹೊಸ ರೆಜಿಮ್, when I say ಹಳೆ ರೆಜಿಮ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ನ್ಯೂ ರೆಜಿಮ್, ಅದನ್ನು ನಾನು ಹಳೇದಂತ ಕರಿತಾ ಇದ್ದೀನಿ. ಹೊಸ ರೆಜಿಮ್ ಅಂತ ಹೇಳಿದರೆ ಇಪ್ಪತ್ತೈದು ಇಪ್ಪತ್ತಾರು ಮುಂದಿನ ವರ್ಷಕ್ಕೆ ಏನು ಬರ್ತಾ ಇದೆ ಆ ನ್ಯೂ ರೆಜಿಮ್, ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದರೆ ನಿಮಗೆ ಎಷ್ಟು ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಮೊದಲಿಗೆ ನ್ಯೂ ರೆಜಿಮ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾರ್ದಾದ್ರೂ ಸಂಬಳ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ಒಂದು ರೂಪಾಯಿ ಇದ್ದಿದ್ರೆ ಆಗ ಅವರ ಟ್ಯಾಕ್ಸೇಷನ್ ಅಥವಾ tax ಕಂಪ್ಯೂಟೇಷನ್ ಹೇಗಾಗ್ತಿತ್ತು ಅಂತ ನೋಡೋಣ. ಮೊದಲಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಆಗ ಐವತ್ತು ಸಾವಿರ ಇತ್ತು, ಮತ್ತು tax ಎಕ್ಸೆಂಪ್ಷನ್ ಮೂರು ಲಕ್ಷ ಇತ್ತು. ಸೊ ನಿಮ್ಮ ಟ್ಯಾಕ್ಸೇಬಲ್ ಇನ್ಕಮ್ ಅದು income minus standard deduction minus exemption ಆದಾಗ ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರದ ಒಂದು ರೂಪಾಯಿ ನಿಮ್ಮ ಟ್ಯಾಕ್ಸೇಬಲ್ ಇನ್ಕಮ್ ಆಗ್ತಾ ಇತ್ತು. ಅದರಲ್ಲಿ ಮೂರರಿಂದ ಏಳು ಲಕ್ಷ ಅಂದರೆ ನಾಲ್ಕು ಲಕ್ಷ ನೀವು ಐದು ಪರ್ಸೆಂಟ್ ಕ್ಯಾಟಗರಿಯಲ್ಲಿ ಬರ್ತಾ ಇದ್ರಿ, ಅದಕ್ಕೆ ನೀವು ಇಪ್ಪತ್ತು ಸಾವಿರ tax ಕಟ್ಟಬೇಕಾಗಿತ್ತು. ಮತ್ತು ಉಳಿದ ಐದು ಲಕ್ಷದ ಇಪ್ಪತ್ತೈದು ಸಾವಿರದ ಒಂದು ರೂಪಾಯಲ್ಲಿ ಏಳರಿಂದ ಹತ್ತು ಲಕ್ಷ ಆ ಕ್ಯಾಟಗರಿಯಲ್ಲಿ ಮೂರು ಲಕ್ಷ ಬರ್ತಾ ಇತ್ತು, ಅಲ್ಲಿ ಹತ್ತು ಪರ್ಸೆಂಟ್ tax ಕಟ್ಟಬೇಕು. ಸೊ ನೀವು ಮೂವತ್ತು ಸಾವಿರ tax ಕಟ್ತಾ ಇದ್ರಿ. ಇನ್ನು ಉಳಿದಿರುವಂತಹ ಎರಡು ಲಕ್ಷದ ಇಪ್ಪತ್ತೈದು ಸಾವಿರದ ಒಂದು ಅದರಲ್ಲಿ ಎರಡು ಲಕ್ಷ ಹತ್ತರಿಂದ ಹನ್ನೆರಡು ಲಕ್ಷ ಕ್ಯಾಟಗರಿಯಲ್ಲಿ ಬರುತ್ತೆ ಹದಿನೈದು ಪರ್ಸೆಂಟ್. ಸೊ ಅದಕ್ಕೆ ಮೂವತ್ತು ಸಾವಿರ. ಮತ್ತು ಕೊನೆಯದಾಗಿ ಹನ್ನೆರಡು ಲಕ್ಷಕ್ಕಿಂತ ಜಾಸ್ತಿ ಇಪ್ಪತ್ತೈದು ಸಾವಿರದ ಒಂದು ರೂಪಾಯಿ ಉಳಿತಾ ಇತ್ತು, ಅದು ಹನ್ನೆರಡರಿಂದ ಹದಿನೈದು ಲಕ್ಷ ಸ್ಲ್ಯಾಬಲ್ಲಿ ಅಂದರೆ ಟ್ವೆಂಟಿ ಪರ್ಸೆಂಟ್ ಸ್ಲ್ಯಾಬಲ್ಲಿ ಬರ್ತಾ ಇತ್ತು, ಅದಕ್ಕೆ ನೀವು ಐದು ಸಾವಿರ ಕಟ್ಟಬೇಕಾಗಿತ್ತು. ಸೊ ಟೋಟಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನೀವು ರೆಜಿಮ್ ಯಾರು ಫಾಲೋ ಮಾಡಿದ್ದೀರಾ ಅವರಿಗೆ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ಒಂದು ರೂಪಾಯಿ ಸಂಬಳ ಇದ್ದರೆ ನೀವು ಎಂಬತ್ತೈದು ಸಾವಿರ ಟೋಟಲ್ ಇನ್ಕಮ್ tax ಕಟ್ಟಬೇಕಾಗಿತ್ತು. ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂದರೆ ಈ ಫಿನಾನ್ಷಿಯಲ್ ಇಯರ್ ಏನಿದೆ ಅಲ್ವಾ, ಅದಕ್ಕೆ ಇರುವಂತಹ ಲಯಬಿಲಿಟಿ. ಈಗ ನೋಡೋಣ ನೆಕ್ಸ್ಟ್ ಇಯರ್ ಅದೇ ಲಯಬಿಲಿಟಿ ಹೇಗೆ ಚೇಂಜ್ ಆಗುತ್ತೆ ಅಂತ. ಈಗ ನ್ಯೂ ರೆಜಿಮ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂದರೆ ಮುಂದಿನ ವರ್ಷದ ಟ್ಯಾಕ್ಸೇಷನ್ ಅಥವಾ tax ಕಂಪ್ಯೂಟೇಷನ್ ನೋಡೋಣ.
ಇನ್ಕಮ್ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ಒಂದು, ನಾನು ಮೊದಲೇ ಹೇಳಿದಾಗೆ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರ ಆಗಿದ್ದು ನೀವು ಸ್ಯಾಲ್ರಿಡ್ ಆದರೆ ಯಾವುದೇ tax ಬರಲ್ಲ. ಯಾಕಂತ ಹೇಳಿದ್ರೆ ಹನ್ನೆರಡು ಲಕ್ಷ ಆಲ್ರೆಡಿ ಸ್ಲ್ಯಾಬ್ ಎಕ್ಸಮ್ಷನ್ ಕೊಟ್ಬಿಟ್ಟಿದ್ದಾರೆ, ಎಪ್ಪತ್ತೈದು ಸಾವಿರ ರಿಬೇಟ್ ಇರೋದು. ಸೊ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರ ತನಕ ನಿಮ್ಮ ಇನ್ಕಮ್ ಅಂದರೆ ಅದಕ್ಕಿಂತ ಕೆಳಗಿದ್ರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ tax ಕಂಪ್ಯೂಟೇಷನ್ ಇರಲ್ಲ. ಯಾವಾಗ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ಒಂದು ರೂಪಾಯಿ ಆಯ್ತು ಅಂತ ಇಟ್ಕೊಳ್ಳೋಣ, ಆಗ ನಿಮಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಎಪ್ಪತ್ತೈದು ಸಾವಿರ ಇದೆ, exemption zero to four lakh ಯಾವುದೇ tax ಇರಲ್ಲ. ಸೊ ನಿಮ್ಮ ಟ್ಯಾಕ್ಸೇಬಲ್ ಇನ್ಕಮ್ ಬಂದ್ಬಿಟ್ಟು ಎಂಟು ಲಕ್ಷದ ಒಂದು ರೂಪಾಯಿ ಆಗುತ್ತೆ. ಅದರಲ್ಲಿ ಫೋರ್ ಟು ಏಯ್ಟ್ ಲ್ಯಾಕ್ಸ್ ನಾಲ್ಕು ಲಕ್ಷ ಬಂತು, ಐದು ಪರ್ಸೆಂಟ್ tax ಕಟ್ತೀರಾ, ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ಕಟ್ತೀರಾ. ಇನ್ನು ಬ್ಯಾಲೆನ್ಸ್ ಉಳಿಯುತ್ತೆ ನಾಲ್ಕು ಲಕ್ಷದ ಒಂದು ರೂಪಾಯಿ, ಅದರಲ್ಲಿ ಎಂಟರಿಂದ ಹನ್ನೆರಡು ಲಕ್ಷದ ನಾಲ್ಕು ಲಕ್ಷ ಬರುತ್ತೆ. ಸೊ ಅದಕ್ಕೆ ಹತ್ತು ಪರ್ಸೆಂಟ್ ಕಟ್ತೀರಾ, ಅಂದರೆ ನಲ್ವತ್ತು ಸಾವಿರ tax ಕಟ್ತೀರಾ. ಇನ್ನು ಬ್ಯಾಲೆನ್ಸ್ ಉಳಿದಿರೋದು ಒಂದು ರೂಪಾಯಿ, ಅದಕ್ಕೆ ಹದಿನೈದು ಪರ್ಸೆಂಟ್ tax ಕಟ್ತೀರಾ, ಅದು ಯಾವುದೇ ಕ್ಯಾಲ್ಕುಲೇಷನ್ ಬರಲ್ಲ ಅಲ್ಲಿ. ಸೊ ಓವರ್ ಆಲ್ tax ನೀವು ಅರವತ್ತು ಸಾವಿರ ರೂಪಾಯಿ ಕಟ್ತೀರಾ. ಲಾಸ್ಟ್ ಇಯರ್ ಅಂದರೆ ಈ ಫಿನಾನ್ಷಿಯಲ್ ಇಯರ್ ಏನಿದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ಒಂದು ರೂಪಾಯಿ ಅರ್ನ್ ಮಾಡ್ತಿದ್ದವನು ಎಂಬತ್ತೈದು ಸಾವಿರ ರೂಪಾಯಿ tax ಕಟ್ತಾ ಇದ್ದ. ಅದೇ ಮುಂದಿನ ವರ್ಷ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಯಾರಾದರೂ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ಒಂದು ರೂಪಾಯಿ ಅರ್ನ್ ಮಾಡಿದರೆ ಅವರು ಕಟ್ಟುವಂತಹ tax ಅರವತ್ತು ಸಾವಿರ ರೂಪಾಯಿ, ಅಂದರೆ ನೇರವಾಗಿ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಲಾಭ ಇದೆ. ಇನ್ನು ಒಂದಷ್ಟು ಜನ ಬೊಬ್ಬೆ ಹಾಕ್ತಿದ್ದಾರೆ, ಅಯ್ಯೋ ಹನ್ನೆರಡು ಲಕ್ಷಕ್ಕಿಂತ ಕಡಿಮೆ ಸ್ಯಾಲ್ರಿ ಇದ್ರೆ ಚೆನ್ನಾಗಿರುತ್ತೆ, ಹನ್ನೆರಡು ಲಕ್ಷಕ್ಕಿಂತ ಮೇಲಾದ ಕೂಡಲೇ tax ಕಟ್ಟಬೇಕಾಗತ್ತೆ, ಅಥವಾ ನಮಗೆ ಈ ಸಲ ಇನ್ಕ್ರಿಮೆಂಟ್ ಬೇಡ, ಇದು ಲಾಸ್ ಆಗುತ್ತೆ, ಹಾಗೆಲ್ಲ ಹೇಳೋರು ಇದ್ದಾರೆ. ಬಟ್ ಒಂದು ನೆನ್ಪಿಟ್ಕೊಳ್ಬೇಕು, ಈ ಸಿಸ್ಟಮ್ ಇಂದು ನಿನ್ನೆದಲ್ಲ, ಮೊದಲಿಂದನೂ ಇದೆ. ನಾವೊಂದು tax ಸ್ಲ್ಯಾಬ್ಗೆ ಒಂದು ಸ್ಲ್ಯಾಬನ್ನು ಫಿಕ್ಸ್ ಮಾಡ್ತೇವೆ, ಅಲ್ಲಿ ತನಕ ಇನ್ಕಮ್ ಇರೋರಿಗೆ ಯಾವುದೇ tax ತಗೊಳ್ಳಲ್ಲ, ಅದರ ಮೇಲಿನವರಿಗೆ ಮಾತ್ರ tax ತಗೊಳ್ತೇವೆ. ಹಾಗೆ ಅದಕ್ಕಿಂತ ಮೇಲಿರೋರನ್ನ ಮೇಲಕ್ಕೆ ಮಾತ್ರ ಕನ್ಸಿಡರ್ ಮಾಡಲ್ಲ, ಹಿಂದಕ್ಕೆ ಹೋಗಿ ಅಲ್ಲಿಂದನೇ ಕಂಪಿಟೇಷನ್ ಶುರು ಮಾಡ್ತೀವಿ. ಇದೇನು ಹೊಸ ಸಿಸ್ಟಮ್ ಅಲ್ಲ, ಮೊದಲಿಂದನೂ ಇತ್ತು. ನಾವು ಹೇಗೆ ನೋಡಬೇಕು, ಲಾಸ್ಟ್ ಇಯರ್ ವರ್ಸಸ್ ಈ ವರ್ಷ ನೋಡಬೇಕು. ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ಒಂದು ರೂಪಾಯಿಗೆ ಲಾಸ್ಟ್ ಇಯರ್ ಎಂಬತ್ತೈದು ಸಾವಿರ ಕಟ್ತಾ ಇದ್ದೆ, ಈ ಸಲ ನಾನು ಅರವತ್ತು ಸಾವಿರ ಕಟ್ತಾ ಇದ್ದೀನಿ. ಸೊ ಅಲ್ಲಿಗೆ ನನಗೆ ಇಪ್ಪತ್ತೈದು ಸಾವಿರ ಬಂತು. ಅದೇ ಯಾರಿಗಾದ್ರೂ ಇಪ್ಪತ್ನಾಲ್ಕು ಲಕ್ಷ ಸ್ಯಾಲ್ರಿ ಇದೆ ಅಂತ ಹೇಳಿದರೆ ಅವರಿಗೆ ಆಲ್ಮೋಸ್ಟ್ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಬೆನಿಫಿಟ್ ಸಿಗ್ತಾ ಇದೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಸ್ಲ್ಯಾಬಲ್ಲಿ ಬೇರೆ ಬೇರೆ ಪರ್ಸೆಂಟೇಜ್ ಇರೋ ಮುಖೇನ ಎಲ್ರಿಗೂ ಲಾಭ ಬರೋ ಹಾಗೆ ನೋಡ್ಕೊಂಡಿದ್ದಾರೆ. ಇನ್ನು ನಾನು ಯಾರು tax ಕಟ್ಟಲ್ಲ ಅಂತ ಹೇಳಿದ್ರೆ ಹೇಗಾಗತ್ತೆ? ಡೆಫಿನೆಟ್ಲಿ tax ಕಟ್ಟಲೇಬೇಕು. ಈ ಒಂದು ನಿಯಮ ತಂದಿರೋದ್ರಿಂದ ಸರ್ಕಾರಕ್ಕೆ ಆಗಿರುವಂತಹ ನಷ್ಟ ಒಂದು ಲಕ್ಷ ಕೋಟಿ ರೂಪಾಯಿಗಳು. I repeat, ಒಂದು ಲಕ್ಷ ಕೋಟಿ ರೂಪಾಯಿಗಳು ಈ ಒಂದು ಹೊಸ ಟ್ಯಾಕ್ಸೇಷನ್ ಇಂದ ಸರ್ಕಾರಕ್ಕೆ ಆಗುತ್ತಿರುವಂತಹ ನಷ್ಟ. ಒಂದು ಲಕ್ಷ ಕೋಟಿ ಸರ್ಕಾರಕ್ಕೆ ನಷ್ಟ ಆಗ್ತಿದೆ ಅಂತ ಹೇಳಿದ್ರೆ it's very simple ಯಾರ್, ಯಾರಿಗೋ ಬೆನಿಫಿಟ್ ಆಗಿದೆ ಅಂತ ಯಾಕೆ ನಾವು ಇದನ್ನ ಇಲ್ಲ ಅಂತ ಹೇಳೋದು? ಸೊ ಖಂಡಿತವಾಗ್ಲೂ ಬೆನಿಫಿಟ್ ಆಗೇ ಆಗಿದೆ. ಇನ್ನು ಇಂಡಿಯಾದಲ್ಲಿ ಎಷ್ಟು ಪರ್ಸೆಂಟ್ ಜನ tax ಕಟ್ತಾರೆ? ಆಲ್ಮೋಸ್ಟ್ ಎರಡು ಎರಡು ಕಾಲು ಪರ್ಸೆಂಟ್ ಜನ tax ಕಟ್ತಾರೆ. ಅಂದರೆ ಸುಮಾರು ಮೂರು ಕೋಟಿ ಅಥವಾ ರಿಟರ್ನ್ಸ್ ಮಾಡುವವರು ಮೂರರಿಂದ ನಾಲ್ಕು ಕೋಟಿ ರಿಟರ್ನ್ಸ್ ಮಾಡುವವರು ಅಥವಾ ನಾಲ್ಕರಿಂದ ಐದು ಪರ್ಸೆಂಟ್ ರಿಟರ್ನ್ಸ್ ಮಾಡುವವರು ಇದ್ದಾರೆ. ಅಂದರೆ ಸುಮಾರು ಮೂವತ್ತರಿಂದ ನಲವತ್ತು ಕೋಟಿಯಷ್ಟು ಜನ ಇಂಪ್ಯಾಕ್ಟ್ ಆಗುವವರಿಗೆ ಒಂದು ಲಕ್ಷ ಕೋಟಿಯ ಬೆನಿಫಿಟನ್ನು ಟ್ರಾನ್ಸ್ಫರ್ ಮಾಡಿದೆ ಗೌರ್ಮೆಂಟ್ ಅಂತ ಹೇಳಿದರೆ ಡೆಫಿನೆಟ್ಲಿ ಬೆನಿಫಿಟ್ ಹೋಗಿದೆ. ಇನ್ನು ಪೇನ್ ಪಾಯಿಂಟ್ ಯಾರಿಗೆ? ಈ twelve lakh seventy five thousand one ಬಂದಿದೆಯಲ್ಲ ಅವನಿಗೆ ಪೇನ್ ಪಾಯಿಂಟ್. ಸೊ ಆ ಪೇನ್ ಪಾಯಿಂಟನ್ನು ಅಡ್ರೆಸ್ ಮಾಡೋದಕ್ಕೆ ಇನ್ನು ಮುಂದೆ ಬರುವಂತಹ ಬಜೆಟ್ಗಳು ಖಂಡಿತ ಆ ಪೇನ್ ಪಾಯಿಂಟನ್ನು ಇನ್ಕ್ರೀಸ್ ಮಾಡ್ತಾ ಹೋಗ್ತಾರೆ. ಅದನ್ನು seven to twelve at one shot, ಒಂದೇ ಸಲಕ್ಕೆ ಐದು ಲಕ್ಷ ಮೇಲಕ್ಕೆ ತಗೊಂಡೋಗಿರೋದು ಸೀರಿಯಸ್ಲಿ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. ಅದು ಕೇವಲ ಐದು ಲಕ್ಷ ಅಂತ ಹೇಳಲ್ಲ ನಾನು, ಐದು ಲಕ್ಷದ ಇಪ್ಪತ್ತೈದು ಸಾವಿರ, ಯಾಕಂದ್ರೆ ರಿಬೇಟಲ್ಲೂ ಸಹ ಇಪ್ಪತ್ತೈದು ಸಾವಿರ ಎಕ್ಸ್ಟ್ರಾ ಮಾಡಿದ್ದಾರೆ. ಲಾಸ್ಟ್ ಇಯರ್ ಫಿಫ್ಟಿ ಇತ್ತು, ಈ ಸಲ ಸೆವೆಂಟಿ ಫೈವ್ ಮಾಡಿದ್ದಾರೆ. ಸೊ ಆ ರೀತಿಯಲ್ಲಿ ನೋಡಕ್ಕೆ ಹೋದರೆ ಖಂಡಿತವಾಗ್ಲೂ ಬೆನಿಫಿಟ್ ಆಗೇ ಆಗಿದೆ ಮತ್ತು ಅದನ್ನು ನಾವು ಒಪ್ಕೊಳ್ಳೇಬೇಕು. ಇನ್ನೊಂದು ವಿಷಯ ನಾವು ನೆನ್ಪಿಟ್ಕೊಳ್ಬೇಕು, ನಮ್ಮ ಇಂಡಿಯಾದಲ್ಲಿ ಟ್ಯಾಕ್ಸೇಷನ್ ಯಾವ ಒಂದು ನಿಯಮದ ಮೇಲೆ, ಅಂದರೆ ನಾವು ಏನನ್ನ ಬೇಸಾಗಿ ಇಟ್ಕೊಂಡು ಟ್ಯಾಕ್ಸೇಷನ್ನ ಮಾಡ್ತೀವಿ ಅಂತ ಹೇಳಿದರೆ, ಕೆಳವರ್ಗದವರಿಗೆ ಹೊರೆ ಆಗಬಾರ್ದು, ಮೇಲ್ವರ್ಗದವರು ಕೆಳವರ್ಗದವರಿಗೆ ಸಪೋರ್ಟ್ ಮಾಡಬೇಕು ಎನ್ನುವಂಥ ಒಂದು ಆ್ಯಂಗಲನ್ನು ಇಟ್ಕೊಳ್ತೇವೆ. ಉದಾಹರಣೆಗೆ, ನಾನು ಶಾಲೆಗೆ ಹೋಗ್ತಿರುವಾಗ ನಮ್ಮ ತಂದೆ ತಾಯಿಗೆ ಖಾಸಗಿ ಶಾಲೆಗೆ ನನ್ನನ್ನು ಕಳಿಸುವಂತಹ ಯಾವುದೇ ಸಾಧ್ಯತೆ ಇರಲಿಲ್ಲ. ಆಗ ಸರ್ಕಾರ ಉಚಿತ ಶಿಕ್ಷಣ ಕೊಡ್ತಾ ಇತ್ತು. ಆ ಉಚಿತ ಶಿಕ್ಷಣ ಎಲ್ಲಿಂದ ಬಂತು? ಯಾರೋ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ tax ಕಟ್ಟಿದ್ರಿಂದನೇ ನನಗೆ ಶಿಕ್ಷಣ ಪಡೆಯೋದಕ್ಕೆ ಸಾಧ್ಯ ಆಯಿತು. ಮತ್ತು ಆ ಶಿಕ್ಷಣದ ಮುಖೇನ ಇವತ್ತು ನಾನೊಂದಷ್ಟು ಸಂಪಾದನೆ ಮಾಡಿದರೆ ಅದರಲ್ಲಿ ನಾನು ಸರ್ಕಾರಕ್ಕೆ ಕೊಡಬೇಕಂತ ಹೇಳಿದರೆ ಖಂಡಿತವಾಗ್ಲೂ ಕೊಡಲೇಬೇಕು. ಅದು ನನ್ನ ಜವಾಬ್ದಾರಿ. It's a responsibility towards the nation tax ಕಟ್ಟೋದು. ಸೊ ನಾನು ಅದನ್ನು ಕಟ್ಟಿದಾಗ ಇನ್ನೊಂದು ಯಾವುದೋ ಮಾರ್ಜಿನಲೈಸ್ಡ್ ಅಂದರೆ ಕೆಳವರ್ಗದ ಅಥವಾ ಆತಂಕಕ್ಕೆ ಒಳಗಾಗಿರುವಂಥ ಜನಸಮುದಾಯಕ್ಕೆ ಅಲ್ಲಿ ಸರ್ಕಾರ ಏನನ್ನೋ ಕೊಡಬಹುದು ಮತ್ತು ಆ ಮುಖೇನ ಆ ಸಮುದಾಯ ಮೇಲಕ್ಕೆ ಬರಬೇಕು ಅನ್ನೋದು ಒಂದು ಆಶೆ ಆಗಿರುತ್ತೆ. ಮತ್ತು ಇದನ್ನು ನಾವು ಸಂಪೂರ್ಣ ಎಸ್ಕೇಪ್ ಆಗೋದಕ್ಕೆ ಸಾಧ್ಯ ಇಲ್ಲ. But over a period of time futuristic ಆಗಿ tax ಹೇಗೆ ಹೋಗ್ಬೋದು ಅಂತ ಹೇಳಿದರೆ, ಡೈರೆಕ್ಟ್ ಟ್ಯಾಕ್ಸನ್ನು ಸರ್ಕಾರ ಆದಷ್ಟು ಕಡಿಮೆ ಮಾಡ್ತಾ ಬಂದು ಇಂಡೈರೆಕ್ಟ್ ಟ್ಯಾಕ್ಸನ್ನು ಹೆಚ್ಚು ಮಾಡ್ತಾ ಹೋಗ್ಬೋದು. ಮತ್ತು ಇಂಡೈರೆಕ್ಟ್ tax, ಈಗ ನಾವು G S T G S T G S T ಅಂತ ಏನು ಬೊಬ್ಬೆ ಹೊಡಿತಾ ಇದ್ದೀವಿ, ಅದು ಇಂಡೈರೆಕ್ಟ್ ಟ್ಯಾಕ್ಸ್ಗೆ ನಾವು ಕೊಡ್ತಿರುವಂತಹ ಕಾಂಟ್ರಿಬ್ಯೂಷನ್. ಮತ್ತು ಆ ಕಾಂಟ್ರಿಬ್ಯೂಷನ್ ಜಾಸ್ತಿ ಆಗ್ತಾ ಹೋದ ಹಾಗೆ ಈ ಇನ್ಕಮ್ tax ಪೋರ್ಷನನ್ನು ಕಡಿಮೆ ಮಾಡ್ತಾ ಬರ್ತಾರೆ. ಆ ಮುಖೇನ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ, ಅಲ್ಲಿ tax ಜಾಸ್ತಿ ಕಲೆಕ್ಷನ್ ಆಗುತ್ತೆ ಮತ್ತು ಅದರಿಂದ ದೇಶಕ್ಕೆ ನಾವು ಖರ್ಚು ಮಾಡ್ಬೋದು. ಇಲ್ಲಿ ನಾವು ಕಟ್ಟಿದ tax ಮಿಸ್ಯೂಸ್ ಆಗಬಾರ್ದು ಅನ್ನೋದಕ್ಕೆ ನಾವು ಹೋರಾಟ ಮಾಡ್ಬೋದೇ ಹೊರತು ನಾನು ಟ್ಯಾಕ್ಸೇ ಕಟ್ಟಲ್ಲ ಅಂತ ಹೇಳಿ ಹೋರಾಟ ಮಾಡೋದು ಅಥವಾ ಅಯ್ಯೋ tax ಕಟ್ಟಬೇಕಲ್ಲ ಅಂತ ಹೇಳೋದು ಏನಿದೆ ಅಲ್ವಾ, ಅದು ತುಂಬ ಒಂದು ರೈಟ್ ಅಪ್ರೋಚ್ ಅಂತ ನಾನು ಹೇಳಲ್ಲ. ಆಫ್ಕೋರ್ಸ್ ನಾವು ಕಟ್ಟುವಾಗ ನಮಗೂ ಪೇಯ್ನ್ ಆಗುತ್ತೆ, but that's how nation is built. ನನಗೆ ರಸ್ತೆ ಬೇಕು, ನನಗೆ ಆಸ್ಪತ್ರೆ ಬೇಕು, ಓಕೆ ನಾನು ಒಂದು ಟೋಲ್ ರೋಡಲ್ಲಿ ಹೋಗ್ತೀನಿ, ಹಾಗಂತ ಯಾವುದೋ ಒಂದು ರಸ್ತೆಯಲ್ಲಿ ಜನ ಒಂದಿಷ್ಟು ತಿರುಗಾಡಬೇಕು, ಅವರಿಗೆ ಟೋಲ್ ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರೆ ಸರ್ಕಾರ ಅಲ್ಲಿ ಕನ್ಸ್ಟ್ರಕ್ಟ್ ಮಾಡಬೇಕನ್ನುವಾಗ ದುಡ್ಡು ಇಲ್ದಿದ್ದವನಿಗೆ ಹೇಗೆ ಸರ್ಕಾರ ಬೆನಿಫಿಟ್ ಕೊಡುತ್ತೆ? ಆ ವೆಲ್ಫೇರ್ ಸ್ಟೇಟ್ ಥಾಟ್ ಸಹ ನಮ್ಮಲ್ಲಿ ಇರಬೇಕು. ಮತ್ತು ಓವರ್ ಆಲ್ ಈ ಬಜೆಟನ್ನು ನೋಡಿದಾಗ it should be appreciated because every one has benefit to it. ನಾವು ಹನ್ನೆರಡು ಲಕ್ಷ ಎಪ್ಪತ್ತೈದು ಸಾವಿರದ ಒಂದರವನ್ನ ನೇರವಾಗಿ ಇವತ್ತೇ ಹುಟ್ಟು ಬಂದ ಅವನು ಇವತ್ತೇ ನೋಡ್ತಾ ಇದ್ದೀವಿ, ನಿನ್ನೆಗೆ ಕಂಪೇರೇ ಮಾಡಲ್ಲ ಅಂತ ಹೇಳಿದ್ರೆ ಹೌದು ನಿಮ್ಗೆ ಅನ್ಸ್ಬೋದು ಅಯ್ಯೋ ಪಾಪ ಅಂತ ಹೇಳಿ, but that's not how it should be treated. ನಿನ್ನೆದನ್ನು ನೋಡಬೇಕು, ಹಳೆ tax ರಿಜಿಮಲ್ಲಿ ಏನು ಕಟ್ತಾ ಇದ್ದ ಅವನಿಗೆ ಹೊಸ tax ರೆಜಿಮ್ನಲ್ಲಿ ಬೆನಿಫಿಟ್ ಸಿಗ್ತಾ ಇಲ್ವಾ ಅನ್ನೋದನ್ನು ನೋಡುವಾಗ definitely he she is also getting benefit. ಅದನ್ನು ಹೇಳುವಂತಹ ಒಂದು ಪ್ರಯತ್ನ ಈ ವಿಡಿಯೋ ಪ್ರಾಯಶಃ ನಿಮಗೆ ಅರ್ಥ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ.
ಚಲೋ, ಒಟ್ಟಾರೆ ನಾನು ಏನು ಹೇಳೋದಕ್ಕೆ ಹೊರಟೆ ಅಂತ ಹೇಳಿದರೆ, ನನಗೆ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ಒಂದು ರೂಪಾಯಿ ಇದೆ, ಅದಕ್ಕೋಸ್ಕರ ನಾನು tax ಕಟ್ಟಬೇಕು, ಆ ಲಯಬಿಲಿಟಿಗೆ ನಾನು ಫಾಲ್ ಆದೆ, ಜಸ್ಟ್ ಒಂದು ರೂಪಾಯಿಂದ ನಾನು ಫಾಲ್ ಆದೆ ಅಂತ ಸ್ಟಕ್ ಆಗಬೇಡಿ. ಲೈಫಲ್ಲಿ ಯಾವತ್ತು ಆ ಒಂದು ರೂಪಾಯಿಗೆ ಸ್ಟಕ್ ಆಗೋದಕ್ಕಿಂತ ಅದರಿಂದ ಮುಂದಕ್ಕೆ ನಾನು ಹೇಗೆ ಹೆಚ್ಚು ಅರ್ನ್ ಮಾಡ್ತೀನಿ ಅನ್ನೋದಕ್ಕೆ ಹೊರಡಬೇಕೇ ಹೊರತು ನಾನು ಒಂದು ರೂಪಾಯಿ ಕಡಿಮೆ ಅರ್ನ್ ಮಾಡಿಬಿಟ್ಟು ಗೌರ್ಮೆಂಟಿಗೆ tax ಕಟ್ಟದೇ ಇರ್ತೀನಿ ಅನ್ನುವಂಥ ಆ್ಯಂಗಲ್ಗೆ ನಾವು ಯಾವತ್ತೂ ಬೀಳಬಾರ್ದು. We should always try to ಏನು ಹೇಳ್ತೀವಿ, ಇವಾಲ್ವ್, ಮುಂದೆ ಮುಂದೆ ಹೋಗಬೇಕು, ಜೀವನದಲ್ಲಿ ಬೆಳಿಬೇಕು ಮತ್ತು ಆ ಪ್ರಯತ್ನದಲ್ಲೇ ಇರಬೇಕೇ ಹೊರತು ನಾನು tax ಲಯಬಿಲಿಟಿಗೆ ಬರಲ್ಲ, ಸೊ ಅದಕ್ಕಿಂತ ಹನ್ನೆರಡು ಲಕ್ಷದಲ್ಲೇ ಇರ್ತೀನಿ ಅಥವಾ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದಲ್ಲೇ ಇರ್ತೀನಿ ಅನ್ನುವಂತಹ ಒಂದು ಮೌಢ್ಯಕ್ಕೆ ನಾವು ಬೀಳಬಾರ್ದು. ಹೌದು, ಅರವತ್ತು ಸಾವಿರ ಲಯಬಿಲಿಟಿ ಬರುತ್ತೆ ಬಂದಾಗ, ಬಟ್ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದರೆ still you have benefit. Twenty five thousand ನಿಮಗೆ ಬೆನಿಫಿಟ್ ಖಂಡಿತ ಇದ್ದೇ ಇದೆ. ಆ ಬೆನಿಫಿಟ್ ನಿಮ್ಮ ಸ್ಯಾಲ್ರಿ ಇನ್ಕ್ರೀಸ್ ಆದಾಗೆ ಸುಮಾರು ಒಂದು ಲಕ್ಷದ ಹತ್ತು ಸಾವಿರ ತನಕ ಬೆನಿಫಿಟ್ ಸಿಗುತ್ತೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಎನ್ನುವಂಥ ಒಂದು ಹೊಸ ಸ್ಲ್ಯಾಬನ್ನು ಸಹ ತಂದಿದ್ದಾರೆ. ಸೊ ಸಾಕಷ್ಟು ಒಳ್ಳೆಯ ಪ್ರಯತ್ನ ಅಂತ ಅಪ್ರಿಷಿಯೇಟ್ ಮಾಡ್ತಾ ಈ ಒಂದು ಪ್ರಯತ್ನಕ್ಕೆ ನಿರ್ಮಲಾ ಸೀತಾರಾಮನ್ ಅವರಿಗೆ ನನ್ನ ಕಡೆಯಿಂದ ನೂರು ಅಂಕ ಕೊಡ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.